ಕಳೆದ ಫೆಬ್ರವರಿ ತಿಂಗಳಲ್ಲಿ ನಡೆದಂಥ ಜೇವರ್ಗಿ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಸಂದರ್ಭದಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಳ್ಳೋದ್ರ ಮುಖಾಂತರ ಆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಬೆಂಬಲ ನೀಡಲಿಕ್ಕೆ ಬಂದಂಥ ಸದಸ್ಯರನ್ನು ಚುನಾವಣೆ ಒಂದು ಹಾಲ್ನಿಂದ ಇವತ್ತು ಅಪಹರಣ ಮಾಡುವಂಥ ಕೆಲಸ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾವು ತಾವೆಲ್ಲ ಕೂಡ ನೋಡಿದಿರಿ. ಆ ಚುನಾವಣೆಯಲ್ಲಿ ಇವತ್ತು ಸಂಪೂರ್ಣವಾಗಿ ಸಂವಿಧಾನವನ್ನು ಗಾಳಿಗೆ ತೂರುವ ಮುಖಾಂತರ, ಲೋಕತಂತ್ರವನ್ನು ಗಾಳಿಗೆ ತೂರುವ ಮುಖಾಂತರ, ಇಡೀ ಇವತ್ತು ಸರ್ಕಾರದ ಮಷಿನರಿಯನ್ನು ಬಳಕೆ ಮಾಡಿಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸೋಲಿಸುವ ಒಂದು ಷಡ್ಯಂತ್ರ ಬಹಳ ಒಂದು ಕೆಟ್ಟ ರೀತಿಯಲ್ಲಿ ಇವತ್ತು ಅಲ್ಲಿ ನಡೀತು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಂಡು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳ, ನಮ್ಮ ಪಕ್ಷದ ಸದಸ್ಯರನ್ನು ಹೈಜಾಕ್ ಮಾಡೋದ್ರ ಮುಖಾಂತರ ಅವರಿಗೆ ಆಮಿಷಗಳನ್ನು ಒಡ್ಡಿ ಇವತ್ತು ಅಡ್ಡ ಮತದಾನ ನಡೆದಿತ್ತು ಆ ಚುನಾವಣೆಯಲ್ಲಿ. ಆದರೂ ಕೂಡ ಅಡ್ಡ ಮತದಾನ ನಡೆದರೂ ಕೂಡ ನಾವು ಇವತ್ತು ಬಹುಮತ ನಮ್ಮ ಹತ್ರ ಇತ್ತು. ನಮ್ಮದು 12 ಜನ ಸಂಖ್ಯೆ, 12 ಜನ ಸದಸ್ಯರ ಸಂಖ್ಯೆ ನಮ್ಮ ಹತ್ರ ಇತ್ತು. ಅಡ್ಡ ಮತದಾನ ನಡೆದರೂ ಕೂಡ 12 ಜನ ಸಂಖ್ಯೆ ನಮ್ಮ ಹತ್ರ ಇತ್ತು. ಆ 12 ಜನರ ಸದಸ್ಯರಲ್ಲಿ ಇವತ್ತು ಇಬ್ಬರನ್ನ ಅಪಹರಣ ಮಾಡುವಂಥ ಕೆಲಸ ನಡೀತು. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದಿಂದ ಇವತ್ತು 9 ಜನ ಸದಸ್ಯರನ್ನು ಅಡ್ಡ ಮತದಾನ ಮಾಡಿದರು. ಆ ಅಡ್ಡ ಮತದಾನ ಮಾಡಿದಂಥ ಸದಸ್ಯರ ವಿರುದ್ಧ ನಾವು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅಂದರೆ ಪಕ್ಷ ವಿರೋಧಿ ಆ್ಯಕ್ಟ್ನಡಿಯಲ್ಲಿ ಅವರ ಸದಸ್ಯತ್ವ ರದ್ದುಗೊಳಿಸಬೇಕು, ಮುಂಬರುವ 6 ವರ್ಷಗಳ ಅವಧಿವರೆಗೆ ಅವರು ಚುನಾವಣೆಗೆ ಸ್ಪರ್ಧೆ ಮಾಡದ ರೀತಿಯಲ್ಲಿ ಇವತ್ತು ಒಂದು ಏನು ಆ್ಯಕ್ಟ್ ಇದೆ, ಆ ಪ್ರಕಾರ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಭಾಳ ಭಾಳ ಒಂದು ಹೋರಾಟ ಮಾಡೋದ್ರ ಮುಖಾಂತರ, ಯಾಕಂದರೆ ಸರ್ಕಾರ ಒತ್ತಡಗಳ ಅಧಿಕಾರಿಗಳ ಮೇಲೆ ಒತ್ತಡ ತರುವಂಥ ಪ್ರಯತ್ನ ಆಯಿತು. 2 ತಿಂಗಳಲ್ಲಿ ಇವತ್ತು ಆ ಒಂದು ಆದೇಶ ಬರಬೇಕಾಗಿತ್ತು ನಮ್ಗೆ ನ್ಯಾಯಯುತವಾಗಿ. ಆ 2 ತಿಂಗಳ ಆದ ನಂತರವೂ ಕೂಡ ಇವತ್ತು ಸುಮಾರು 9 ತಿಂಗಳ ಕಾಲ ಅದು ವಿಳಂಬ ಮಾಡುವಂಥ ಪ್ರಯತ್ನ ನಡೀತು. ಆದರೂ ಕೂಡ ನಮ್ಮ ಜೇವರ್ಗಿ ತಾಲೂಕಿನ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರ ಒಂದು ಹೋರಾಟದಿಂದ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿರುವಂಥ ನಾಯಕರ ಒಂದು ಹೋರಾಟದಿಂದ, ರಾಜ್ಯ ನಾಯಕರ ಒಂದು ಬೆಂಬಲದಿಂದ ಇವತ್ತು ನಾವು ನಿರಂತರವಾದ ಕಾನೂನಾತ್ಮಕವಾದ ಹೋರಾಟ ಮಾಡೋದ್ರ ಮುಖಾಂತರ ಇವತ್ತು 9 ಜನ ಪುರಸಭೆ ಸದಸ್ಯರ ಸದಸ್ಯತ್ವ ಇವತ್ತು ರದ್ದಾಗಿದೆ. ಬರುವ 6 ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧೆ ಮಾಡುವಂತಿಲ್ಲ ಅಂತನ್ನುವ ಒಂದು ಆದೇಶ ಇವತ್ತು ಆಗಿದೆ. ಇದು ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ ಬಯಸ್ತಿದ್ದೀನಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಸಾಹೇಬರು ಕೊಟ್ಟಂಥ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಂಥ ಸಂವಿಧಾನ ತಾವು ಏನೇ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳೋದ್ರ ಮುಖಾಂತರ ತಾವು ಇವತ್ತು ಎರಡೂ ಪಕ್ಷದವರು ಸೇರಿಕೊಂಡು ಏನೇ ಕುತಂತ್ರ ಮಾಡಿದ್ರು ಕೂಡ ಇವತ್ತು ಆ ಒಂದು ಸಂವಿಧಾನ ಮೂಲಕ ನಾವು ನ್ಯಾಯವನ್ನು ಪಡ್ಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಇದ್ರ ಬಗ್ಗೆ ಈ ರೀತಿಯಾದಂಥ ಪಕ್ಷದಲ್ಲಿ ಇದ್ದುಕೊಂಡು ಬೇರೆ ಪಕ್ಷಕ್ಕೆ ಮತ್ತೆ ಚಲಾಯಿಸಿದ್ರೆ ಏನಾಗ್ಬೋದು ಅಂತ ಅನ್ನೋ ಒಂದು ಸಂದೇಶ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಿಂದ, ಜೇವರ್ಗಿ ತಾಲೂಕಿನಿಂದ ಇವತ್ತು ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟಂತಾಗಿದೆ ಅಂತ ಅನ್ನೋ ಮಾತನ್ನು ಹೇಳ್ತೀನಿ. ಈ ಸಂದರ್ಭದಲ್ಲಿ ಈ ಒಂದು ಹೋರಾಟಕ್ಕೆ ಸಹಕಾರ ನೀಡಿರುವಂಥ ನಮ್ಮ ಜೇವರ್ಗಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಮತ್ತು ನಮ್ಮ ಜೇವರ್ಗಿ ತಾಲೂಕಿನ ಎಲ್ಲ ಮುಖಂಡರಿಗೆ, ಕಲಬುರಗಿ ಜಿಲ್ಲೆಯ ಎಲ್ಲ ಮುಖಂಡರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಹಾರ್ದಿಕವಾದ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ.
ಯಾವ ಪಕ್ಷ ಮ್ಯಾಗ ಆರೋಪ ಮಾಡ್ತೀರಿ?
ಈಗ JDS ಮತ್ತು ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇರಲಿಲ್ಲ. JDS ಪಕ್ಷದವರು ಮತ್ತು ಕಾಂಗ್ರೆಸ್ ಪಕ್ಷದವರು ಸೇರಿಕೊಂಡು ಈ ಒಂದು ಕುತಂತ್ರವನ್ನು ಮಾಡಿದರು. ಒಂದೇ ಒಂದು ಉದ್ದೇಶ ಏನಪ್ಪ ಅಂದರೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಸೋಲಿಸ್ಬೇಕಂತ ಅನ್ನೋ ಒಂದು ಒಳ ಒಪ್ಪಂದ ಮಾಡಿಕೊಂಡು ಈ ರೀತಿಯಾದಂಥ ಕೆಲಸ ಮಾಡಿದರು. ಅದಕ್ಕೆ ತಕ್ಕ ಉತ್ತರವನ್ನು ನೀಡುವಂಥ ಕೆಲಸ ಇವತ್ತು ನಾವೆಲ್ಲರೂ ಸೇರಿಕೊಂಡು ಮಾಡಿದ್ದೀವಿ ಅಂತ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಚುನಾವಣೆಯಲ್ಲಿ ಎಲ್ಲ ಕಾಮನ್ ಅದ ಅಂತ ಇದು ಮಾಡ್ತಾರ ಸರ್.
ಚುನಾವಣೆಯಲ್ಲಿ ಕೂಡ ಏನೇ ಕಾಮನ್ ಅಂತಂದು ತರೋದಿಲ್ಲ. ಪಕ್ಷದ ಸಿದ್ಧಾಂತ ಪಕ್ಷದ ಸಿಂಬಲ್ ಮೇಲೆ ಚುನಾವಣೆ ಆಗಿರ್ತದೆ. ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಾವು ಮತ್ತು ರಾಜ್ಯದಲ್ಲಿ ಇವತ್ತು JDS ಮತ್ತು BJP ಹೊಂದಾಣಿಕೆ ಇರುವಂಥ ಸಂದರ್ಭದಲ್ಲಿ ನಾನು ಕೂಡ ಅವರಿಗೆ ಮನವಿಯನ್ನು ಕೂಡ ಮಾಡಿದ್ದೆ. ಇವತ್ತು ಉಳಿದಂಥ 14 ತಿಂಗಳ ಅವಧಿಯಲ್ಲಿ 7 ತಿಂಗಳು ತಾವು ತೆಗೆದುಕೊಡ್ರಿ, 7 ತಿಂಗಳು ನಮಗೆ ಬಿಟ್ಟು ಕೊಡ್ರಿ ಅಂತ ಅನ್ನೋ ಮಾತನ್ನು ಇವತ್ತು ಅವರ ರಾಜ್ಯ ನಾಯಕರಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇವತ್ತು ನಮ್ಮ ರಾಜ್ಯದ ನಾಯಕರಂಥ ಆರ್ ಅಶೋಕ್ ಸಾಹೇಬ್ ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಮಾತಾಡಿದರು. ಆದರೂ ಕೂಡ ಅದು ಯಾವುದನ್ನು ಒಂದಿರುವಂಥ ಒಂದು ಹೊಂದಾಣಿಕೆಯನ್ನು ಕೂಡ ಇವತ್ತು ರಾಜ್ಯದಲ್ಲಿರುವಂಥ ಹೊಂದಾಣಿಕೆಯನ್ನು ಕೂಡ ಇವತ್ತು ಲೆಕ್ಕಿಸದೆ ಕಾಂಗ್ರೆಸ್ ಪಕ್ಷದವರ ಜೊತೆ ಸೇರಿಕೊಂಡು ಮಾಡಿದ್ದು ಸರಿಯಲ್ಲ ಅಂತ ಅನ್ನೋ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಈಗ ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರ JDS BJP ಎಲ್ಲ ಒಂದೇ ಅದ. ಸೊ ಅವ್ರವ್ರು ಮಾಡಿದ್ದು ಇದು ತಪ್ಪನಾ ಸರಿನಾ?
ನಾನು ಅದೇ ಹೇಳ್ತೇನೆ, ರಾಜ್ಯದಲ್ಲಿ ಹೊಂದಾಣಿಕೆ ಇರಬೇಕಂತಂದರೆ ಸ್ಥಳೀಯ ಮಟ್ಟದಲ್ಲಿ ನಾವು ಕೂಡ ಆ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ನಾನು ನಿರಂತರವಾಗಿ ಪ್ರಯತ್ನ ಮಾಡೋದ್ರ ಮುಖಾಂತರ 7 ತಿಂಗಳ ಅವಧಿ, 7 ತಿಂಗಳ ಅವಧಿ ತಮಗೆ, 7 ತಿಂಗಳ ಅವಧಿ ನಮಗೆ ಅಂತ ಅನ್ನೋ ಒಂದು ಪ್ರಸ್ತಾವನೆಯನ್ನು ಕೂಡ ನಾನು ಕೊಟ್ಟಿದ್ದೆ. ಆದರೂ ಕೂಡ ಅವರು ಆ ಹೊಂದಾಣಿಕೆಯನ್ನು ಲೆಕ್ಕ ಮಾಡದೆ ಇವತ್ತು ಭಾರತೀಯ ಜನತಾ ಪಕ್ಷ JDS ಹೊಂದಾಣಿಕೆಯನ್ನು ರಾಜ್ಯ ಮಟ್ಟದಲ್ಲಿದೆ. ಅದು ಇಲ್ಲಿ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಅಲ್ಲಿ ಹೊಂದಾಣಿಕೆ ಇದ್ದರೆ ಇಲ್ಲಿ ಕಾಂಗ್ರೆಸ್ ಮತ್ತು JDS ಪಕ್ಷದ ಜೊತೆ ಹೊಂದಾಣಿಕೆಯ ಮೂಲಕ ಚುನಾವಣೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಸರ್, ತಾವು ಈ ಮಾತು ಅವ್ರ ಮುಖಂಡರಿಗೆ ತಿಳಿಸಿದ್ದೀರೇನು ಸರ್?
ರಾಜ್ಯ ನಾಯಕರಾದಂಥ ನಮ್ಮ ವಿರೋಧ ಪಕ್ಷ ನಾಯಕರಂಥ ಆರ್ ಅಶೋಕ್ ಸಾಹೇಬರು, ಅವರ JDS ಪಕ್ಷದ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕೂಡ ಸಂಪರ್ಕ ಮಾಡೋದ್ರ ಮುಖಾಂತರ ಈ ರೀತಿ ನಾವು ರಾಜ್ಯದಲ್ಲಿ ಹೊಂದಾಣಿಕೆ ಇದ್ದಂಥ ಸಂದರ್ಭದಲ್ಲಿ ಒಂದು ಪಕ್ಷವನ್ನು ಮತ್ತೊಂದು ಪಕ್ಷ ಅಭದ್ರ ಮಾಡುವ ರೀತಿಯಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಮೊದಲಿನ ಮಾತಿನ ಪ್ರಕಾರ ಇವತ್ತು ಭಾರತೀಯ ಜನತಾ ಪಕ್ಷ JDS ಪಕ್ಷವನ್ನು ಅಭದ್ರ ಮಾಡಬಾರ್ದು, JDSದವರು ಭಾರತೀಯ ಜನತಾ ಪಕ್ಷನ ಅಭದ್ರ ಮಾಡುವಂಥ ಅನ್ನುವ ಒಂದು ಮಾತುಕತೆ ಮುಖಾಂತರನೇ ಈ ಒಂದು ಹೊಂದಾಣಿಕೆ ಆಗಿದ್ದು. ಆದರೆ ಜೇವರ್ಗಿಯಲ್ಲಿ ಅದೇ JDS ನಾಯಕರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ 9 ಜನ ಅಭ್ಯರ್ಥಿಗಳನ್ನು ಇವತ್ತು ನಮ್ಮ ಪಕ್ಷವನ್ನು ಒಡೆಯುವಂಥ ಕೆಲಸಕ್ಕೆ ಕೈ ಹಾಕಿದ್ದು ಸರಿಯಲ್ಲ ಅನ್ನೋ ಒಂದು ಮಾತನ್ನು ಕೂಡ ಕುಮಾರಸ್ವಾಮಿ ಅವರ ಗಮನಕ್ಕೂ ಕೂಡ ತಂದಿದ್ದೀವಿ. ನಿಖಿಲ್ ಕುಮಾರಸ್ವಾಮಿ ಅವರ ಗಮನಕ್ಕೂ ಕೂಡ ನಮ್ಮ ರಾಜ್ಯ ನಾಯಕರು ತಂದರು. ಇದರ ನಂತರ ಆದಂಥ ಬೆಳವಣಿಗೆ ಇವೆಲ್ಲ ಆಗಿದ್ದು, ಅದಕ್ಕಾಗಿ ನಾವು ಈ ರೀತಿಯಾದಂಥ ನಡೆ ಸರಿಯಲ್ಲ ಅಂತ ಅನ್ನೋ ಮಾತನ್ನು ಆ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಪಕ್ಷ ಏನು ಕ್ರಮ ತಗೊಂಡ 9 ಸದಸ್ಯರ ವಿರುದ್ಧ?
9 ಜನರ ವಿರುದ್ಧ ಇವತ್ತು ಅವರ ಸದಸ್ಯತ್ವ ರದ್ದು ಮಾಡಲಿಕ್ಕೆ ನಮ್ಮ ಪಕ್ಷ ಹೋರಾಟ ಮಾಡಿದೆ. ಆ 9 ಜನ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಏನು ಇದು ಮಾಡಿ ಇವತ್ತು JDS ಪಕ್ಷಕ್ಕೆ ಸೇರಿದರು. ಆ 9 ಜನರ ಸದಸ್ಯತ್ವ ರದ್ದು ಮಾಡಲಿಕ್ಕೆ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ನಾಯಕರು ಹೋರಾಟದ ಫಲವಾಗಿ ಇವತ್ತು ಆ 9 ಜನರ ಸದಸ್ಯತ್ವ ಅನರ್ಹಗೊಂಡಿದೆ. ಬರುವ 6 ವರ್ಷಗಳ ಕಾಲ ಚುನಾವಣೆ ಸ್ಪರ್ಧೆ ಮಾಡುವ ಹಂಗಿಲ್ಲ ಅಂತ ಅನ್ನುವ ಒಂದು ತೀರ್ಮಾನ ನಮಗೆ ಸೇರಿದೆ. ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ ಒಂದು ಸಿಕ್ಕ ಜಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಮಾಜಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ.